ಆಗಿದೆ. ಸೊ ಇವತ್ತು ಕಿಚ್ಚನ ಸ್ನೇಹಿತರು ಅನ್ನೋ ಒಂದು ತಂಡ ಅನ್ನದಾನ ಮಾಡ್ತದೆ. ಇಲ್ಲಿ ಅವರ ಅಭಿಮಾನದ ಬಳಗ ಇದೆ. ಅವ್ರ ಹತ್ರ ಅವರ ಅಭಿಮಾನನ ಕೇಳೋಣ, ಅವ್ರು ಏನಂತಾರೆ, ಯಾವಾಗಿಂದ ಶುರು ಮಾಡಿದ್ರು. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಪ್ರಹ್ಲಾದರನ್ನ. ನಾವು ಆಕ್ಚುಲಿ 5 ವರ್ಷದಿಂದ ಮಾಡ್ತಿದ್ವಿ. ನಾನು ಆಕ್ಚುಲಿ ನಮ್ ಚಿಕ್ಕಹಳ್ಳಿ ಕನ್ನಡಕಟ್ಟೆ, ಜೋಳ ತಾಲೂಕು, ದಾವಣಗೆರೆ ಡಿಸ್ಟಿಕ್. ನಾನು ಚೆನ್ನೈಯಿಂದ ಬಂದಿದ್ದೀನಿ. ಸೊ ನಮ್ಮ ಟೀಮ್ಗೋಸ್ಕರ, ಕಿಚ್ಚನ ಟೀಮ್ಗೋಸ್ಕರ ನಾವು ಬಂದಿದ್ದೀವಿ. ನಾವು ಸತತ 5-6 ವರ್ಷದಿಂದ ಮಾಡ್ತಿದ್ವಿ. ಪ್ರತಿ ಒಂದು ನಾವು ಬಾಸ್ ಬರ್ತ್ಡೇಗಾಗ್ಲಿ, ಬಾಸ್ ಯಾವುದೇ ಮೂವಿ ರಿಲೀಸ್ ಆಗ್ಲಿ, ನಮಗೆ ನಾವು ಖಂಡಿತ ಅನ್ನದಾನ ಮಾಡ್ತೀವಿ. ಮತ್ತೆ ನಾವೇನೇನ್ ಮಾಡ್ಬೇಕು ಅಳಲ್ ಸೇವೆ ಖಂಡಿತ ಮಾಡ್ತೀವಿ. ನಮ್ ಕಿಚ್ಚ ಬಾಸು ನಮ್ಗೆ ದೇವ್ರು. ನಾವು ಪ್ರತಿ ವರ್ಷ ನಾವು ಚೆನ್ನೈಯಿಂದ ಬರ್ತೀವಿ ನೋಡಕ್ಕೆ. ಬಾಸ್ ನಮಗೆ ಮೀಟ್ ಆಗ್ಬೇಕಂತೇನಿಲ್ಲ, ಜಸ್ಟ್ ದೇವ್ರು ಮನೆ ನೋಡಿದ್ರೆ, ಅವ್ರ ಮುಖ ನೋಡಿದ್ರೆ ದೇವ್ರ ದರ್ಶನ ಆದಂಗೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಬಾಸ್ ಇವಾಗ ಮೂವಿ ನೋಡಕ್ಕೆ ನಾವು ತುಂಬಾ ಆತರದಿಂದ ಕಾಯ್ತಿದೀವಿ. 2.5 ವರ್ಷದಿಂದ ವೇಟ್ ಮಾಡ್ತಿದೀವಿ. ತುಂಬಾ ನಮಗೆ ಇದು ಮುಗಿದ್ಮೇಲೆ ಫಸ್ಟ್ ನಾವು ಮೂವಿ ನೋಡ್ಬೇಕು. ಅವಾಗ ತುಂಬಾ ಮಾಸ್ ಆಗಿದೆ ಅಂತೆ ನಮ್ ಬಾಸ್ ಕಿಚ್ಚ ಬಾಸ್. ಸೊ ನಾವು ನೋಡಕ್ಕೆ ತುಂಬಾ ವೇಟ್ ಮಾಡ್ತೀವಿ ನಮ್ ಟೀಮ್ ಫುಲ್.
ನೀವು ಚೆನ್ನೈಯಿಂದ ಬಂದಿದ್ದೀರಾ ಅಂತ ಅಂದ್ರಿ. ಸೊ ಕಿಚ್ಚ ಸುದೀಪ್ ಕಿಚ್ಚಿಸಮ್ ಅಂತ ನಾವೇನ್ ಅಂತೀವಿ, ಅದಕ್ಕೆ ಬಾರ್ಡರ್ ಇಲ್ಲ ಅಂತ ಅಂತೀವಿ. ಅದು ನೀವ್ ಅದ್ರ ಬಗ್ಗೆ ನೀವೇ?
ಎಸ್ ಸರ್, ಬಾರ್ಡರ್ ಇಲ್ಲ ಸರ್, ಆಲ್ ಓವರ್ ಇಂಡಿಯಾ ನಮ್ಮ ಬಾಚ ಕಿಚ್ಚ ಸುದೀಪ್ ಸರ್. ಓಕೆನಾ? ಜೈ ಕಿಚ್ಚ ಬಾಸ್. ನಮ್ ಬಾಸ್ಗೆ ಬಂದು
ಈಗ ನಿಮ್ಮ ಈ ಕಿಚ್ಚನ ಸ್ನೇಹಿತರ ತಂಡದಲ್ಲಿ ಎಷ್ಟ್ ಜನ ಇದ್ದೀರಾ, ಏನೇನ್ ಮಾಡ್ತಿರ್ತೀರಾ?
ಸರ್, ನಾವೆಲ್ಲ ಒಂದು 50 ಜನ ಇದೀವಿ. ನಾವು ಪ್ರತಿಯೊಂದು ಮೂವಿಗೂ ನಾವು ಟಿ ಶರ್ಟ್ ಮಾಡಿಸ್ತೀವಿ. ಪ್ರತಿಯೊಂದು ಮೂವಿಗೂ ನಾವು ಒಂದು ಫ್ಯಾಮಿಲಿ ತರ ಇರ್ತೀವಿ.
ಒಂದ್ ಫ್ಯಾಮಿಲಿ ತರ ಒನ್ ಮಂತ್ ಇಂದ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡು
ಕಿಚ್ಚನ ಸ್ನೇಹಿತರು ನಾವು. ಬಾಸ್ ಮೂವಿ ಇನ್ನ ಜಸ್ಟ್ ಇನ್ನ ಒಂದು ಕಂಡಕ್ಟ್ ಬಂತಂದ್ರೆ ಮುಗೀತು, ನಾವು ಸ್ಟಾರ್ಟ್ ಮಾಡ್ತೀವಿ, ಪ್ಲಾನ್ ಮಾಡ್ತೀವಿ. ನಾವು ಅದಕ್ಕೋಸ್ಕರ ನಮ್ಮ ಬಾಸ್ಗೋಸ್ಕರ ನಾವು ಚೆನ್ನೈಯಿಂದ ಬರ್ತೀವಿ, ಬಿಡೋದಲ್ಲ. ಏನೇ ಇದ್ರು ನಾವು ಇವತ್ತು ಬೆಳಗ್ಗೆ ಹೋಗಿ ಬರ್ತೀವ, ಇವಾಗ ಇವತ್ತು ಫುಲ್ ಇದ್ಬಿಟ್ಟು ಮತ್ತೆ ಡ್ಯೂಟಿಗೆ ಜಾಯ್ನ್ ಆಗ್ಬೇಕು. ಹಾಗೆ ನಮ್ಮ ಎಲ್ಲಾ ನಮ್ಮ ಬಾಸ್ಗೋಸ್ಕರ, ಕಿಚ್ಚ ಬಾಸ್ಗೋಸ್ಕರ ನಾವು ಬರ್ತೀವಿ. ಬಾಸ್ಗೋಸ್ಕರ ಏನ್ ಮಾಡಕ್ಕೂ ರೆಡಿ, ಬಟ್ ಮೂವಿಗೋಸ್ಕರ ತುಂಬಾ ವೇಟಿಂಗ್. ಮ್ಯಾಕ್ಸಿ ಬೋಲೋ ಬೋಲೋ ಮ್ಯಾಕ್ಸಿ.
ಬೋಲೋ ಬೋಲೋ ಮ್ಯಾಕ್ಸಿ.
ಬಂದಿದೀನಿ ಮ್ಯಾಕ್ಸ್ ಮೂವಿ ನೋಡ್ಬೇಕಂತ. ಆಕ್ಚುಲಿ 2.5 ಇಯರ್ ಆಗಿದೆ ಬಾಸ್ ಮೂವಿ ರಿಲೀಸ್ ಆಗಿ. ಸೊ ಹಾಗಾಗಿ ತುಂಬಾ ವೇಟಿಂಗ್ ಅಲ್ಲಿ ಇದೀವಿ. ತುಂಬಾ ಎಕ್ಸೈಟ್ಮೆಂಟ್ ಇದೆ, ಮಾತಾಡಕ್ಕೂ ಆಯ್ತಿಲ್ಲ.
ಸೊ ನೀವು ಬಾಸ್ ನ ಚಿತ್ರನ ಕಾಯ್ತಿದ್ದೀರಾ ಅಂತ ಹೇಳಿದ್ರಿ. ಸೊ ಚೆನ್ನೈಯಿಂದ ಬಂದಿದ್ದೀರಾ, ನಿಮ್ ವರ್ಕ್ ಲೋಡು ಅದ್ರ ಮಧ್ಯನೂ ನೀವು ಕಿಚ್ಚನ ಅಭಿಮಾನ ಈ ತರ ತೋರಿಸ್ತಿದ್ದೀರಾ. ಅದ್ರ ಬಗ್ಗೆ ನಿಮ್ ಟೀಮ್ ಬಗ್ಗೆ ನಿಮ್ಮ ಅನಿಸಿಕೆಗಳೇನು?
ನನ್ಗಂತೂ ತುಂಬಾ ಖುಷಿ ಇದೆ. ಆಕ್ಚುಲಿ ಟೀಮ್ ಅಂತ ಬಂದ್ರೆ ತುಂಬಾ ಮುಂಚೆಯಿಂದಾನು ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ. ಬಟ್ ಅದಕ್ಕೆಲ್ಲ ಸಪೋರ್ಟ್ ಮಾಡಿದ್ದಾರೆ, ತುಂಬಾ ತುಂಬಾನೇ ಮಾಡ್ತಾ ಇದ್ದಾರೆ. Love you Kichcha boss.
So ಈ ಕರ್ನಾಟಕ ಹಾಗೂ ಭಾರತದಲ್ಲಿರೋ ಕಿಚ್ಚನ ಅಭಿಮಾನಿಗಳಿಗೆ ನಿಮ್ ಸಂದೇಶ ಏನು ನಿಮ್ ಇಡೀ ಟೀಮ್ ಇಂದ?
ಏನು
ಎಲ್ಲರೂ ಮ್ಯಾಕ್ಸ್ ಮೂವಿನ ಥಿಯೇಟರ್ ಅಲ್ಲೇ ನೋಡಿ, ಯಾರು ಮಾಡ್ಬೇಡಿ.
ವಿಡಿಯೋಸ್ ಮೊಬೈಲ್ ಆಗ್ಲಿ ಟೆಲಿಗ್ರಾಮ್ ಅಲ್ಲೆಲ್ಲ ನೋಡ್ಬೇಡಿ, ಡೌನ್ಲೋಡ್ ಮಾಡ್ಕೊಂಬೇಡಿ.
ಎಲ್ಲ ಬಂದು ಥಿಯೇಟರ್ ಅಲ್ಲೇ ನೋಡಿ. ಮತ್ತೆ ಕನ್ನಡ ಮೂವಿನ ಎಲ್ರು ಸಪೋರ್ಟ್ ಮಾಡಿ ಅಷ್ಟೇ.
ಕನ್ನಡ ಮೂವೀಸ್ ನ ಅಪ್ಡೇಟ್ ಮಾಡ್ಬೇಕಲ್ವಾ? ಬರೀ ಡೌನ್ಲೋಡ್ ಮಾಡ್ಕೊಂಡು ನೋಡಿದ್ರೆ ಏನ್ ಬರುತ್ತೆ? ಆಕ್ಚುಲಿ ತಮಿಳ್ನಾಡು ಎಲ್ಲ ಅವರು ಅಷ್ಟೇ, ಕನ್ನಡನೇ ಗೊತ್ತಿಲ್ಲ ಅವರಿಗೆ. ನಾನ್ ನೋಡಿದ್ರೆ ತಮಿಳ್ನಾಡು ಹಾ ಹೌದು, ತಮಿಳ್ನಾಡು ಮೂವಿನ ನಾವ್ ಜಾಸ್ತಿ
10 ಪುಷ್ಪ ಬಂದ್ರ 10 ಪುಷ್ಪ ಮುಂದೆ ಒಂದು ಕಿಚ್ಚ.
ಆಕ್ಚುಲಿ ನಿನ್ನೆ ನಾವು ಚೆನ್ನೈಲಿ
ನೋಡ್ತಿರ್ತೀವಿ ಡೌನ್ಲೋಡ್ ಮಾಡಿ.
10 ಪುಷ್ಪ ಮುಂದೆ ಒಂದು ಕಿಚ್ಚ.
ಡ್ಯೂಟಿಯಲ್ಲಿ ಇದ್ವಿ. ಆಕ್ಚುಲಿ ನಾವು ನಿನ್ನೆ ಡ್ಯೂಟಿಯಲ್ಲಿ ಇದ್ವಿ. ನಮ್ ಬಾಸ್ ಚೆನ್ನೈಗೆ ಬರ್ತೀನಿ ಅಂತ ಹೇಳಿ ಪ್ರೆಸ್ ಮೀಟ್ ಇತ್ತಲ್ಲಿ. ಸೊ ನಮ್ಗೆ ಇನ್ಫಾರ್ಮೇಶನ್ ಬಂತು. ನೆಕ್ಸ್ಟ್ ಸೆಕೆಂಡ್ ಗೆ ಡ್ಯೂಟಿ ಬಿಟ್ಟು ನಾವು ಹೋಗಿದ್ವಿ ನಮ್ಮ ಬಾಸ್ ನೋಡೋಕೋಸ್ಕರ. ನಾವು ಅಲ್ಲೇ ಚೆನ್ನೈ ವರ್ಕ್ ಮಾಡೋದಲ್ಲ, ಹಾಗಾಗಿ ಸೊ ತುಂಬಾ ಟ್ರೈ ಮಾಡಿದ್ವಿ, ಆದಷ್ಟು ನೋಡಕ್ ಆಗ್ಲಿಲ್ಲ. ಬಟ್ ಅದಕ್ಕೋಸ್ಕರ ನಾವು ಇಲ್ಲಿಗೆ ಇವಾಗ ಚೆನ್ನೈಯಿಂದ ನಾವು ಇಲ್ಲ ಮೂವಿ ನೋಡಕ್ ಬಂದ್ವಿ. ತುಂಬಾ ಆತುರದಿಂದ ಕಾಯ್ತಿದ್ವಿ. 2.5 ವರ್ಷ ನೋಡಿಲ್ಲ ನಮ್ಮ ದೇವ್ರನ್ನ. ನಾವು ನೋಡಬೇಕಂತ ತುಂಬಾ ವೇಟ್ ಮಾಡ್ತಿದ್ವಿ. ನಮ್ಮ ಫ್ರೆಂಡ್ಸ್ ಅಲ್ಲಿ ನೋಡಿದಾರಂತ ಆಲ್ರೆಡಿ ಅವ್ರು ಕಾಲ್ ಮಾಡಿ ಹೇಳ್ತಿದ್ರೆ ತುಂಬಾ ಸಖತ್ತಾಗಿದೆ ಅಂತ ಮೂವಿ, ಮಾಸ್ ಅಲ್ಲಿ ಮಾಸ್ ಅಂತ ಮೂವಿ, ಫುಲ್ ಭಾರಿ ಮಾಸ್ ಆಗಿದೆ ಅಂತೆ. ಸೊ ನಾವು ತುಂಬಾ ವೇಟ್ ಮಾಡ್ತಿದ್ವಿ ಮೂವಿಗೋಸ್ಕರ. ಕಿಚ್ಚನ ಸ್ನೇಹಿತರು ಸ್ಟಾರ್ಟ್ ಮಾಡಿ ನಾವು 5ರಿಂದ 6 ವರ್ಷ ಆಗ್ತಿದೆ. ಆಕ್ಚುಲಿ ನಾವು ತುಂಬಾ ಆಕ್ಚುಲಿ ನಾವು ಒಂದು 50 ಜನ ಇದೀವಿ. ನಮ್ಮ ಬಾಸ್ಗೋಸ್ಕರ ನಾವು ಒಂದು ಫ್ಯಾಮಿಲಿ ತರ ಇರ್ತೀವಿ. ನಾವು ಆಕ್ಚುಲಿ ಈ ಸ್ನೇಹ ಇವಾಗೆಲ್ಲ ಫ್ರೆಂಡ್ಶಿಪ್ ಆಗಕ್ ಕಾರಣ ನಮ್ ಕಿಚ್ಚ ಬಾಸೆ.
ಹೌದು,
ಯಾಕಂದ್ರೆ ಅವ್ರು ಹೇಳ್ಕೊಂತಾರೆ,
ಕೆಲ್ಸದ ಎಷ್ಟೇ ಮಧ್ಯೆ ಇದ್ರು ನಾವ್ ಅಷ್ಟೇ ಬಿಡು ಮಾಡ್ಕೊಂಡು ಬಾಸ್ ಮೂವಿಗೋಸ್ಕರ ಎಷ್ಟೆಲ್ಲ ಪ್ಲಾನ್ ಮಾಡ್ಕೊಂಡು ಬರ್ತಾ ಇದ್ವಿ.
ನಮ್ ಅದ್ ಎಷ್ಟೇ ಕೆಲಸ ಇದ್ರು ನಮ್ಗೆ ನನ್ನ ಜಾಬ್ ಹೋದ್ರು ಪರವಾಗಿಲ್ಲ, ನಮ್ ಕಿಚ್ಚ ಬಾಸ್ ಮೂವಿ ನೋಡ್ಲೇಬೇಕು.
ಹಾ ಹೌದು, ನಮ್ ಡ್ಯೂಟಿ ಹೋದ್ರು ಪರವಾಗಿಲ್ಲ,
ನಾವು ನಮ್ ಫ್ಯಾಮಿಲಿ ಡ್ಯೂಟಿ ಹೋದ್ರು ಪರವಾಗಿಲ್ಲ, ಮತ್ತೆ ಡ್ಯೂಟಿ ಸಿಗುತ್ತೆ, ಬಟ್ ನಮ್ ಬಾಸ್ ಮೂವಿ ನೋಡ್ಲೇಬೇಕಂತ ಬಂದಿದ್ವಿ, ನೋಡ್ತೀವಿ, ಬಿಡಲ್ಲ ಅಷ್ಟೇ.
ಬಾಸ್ ಅದು
ಫಸ್ಟ್ ಶೋ ನಾವ್ ನೋಡ್ಲೇಬೇಕು, ವೇಟಿಂಗ್ ಅಷ್ಟೇ.
ಫಸ್ಟ್ ಡೇನೆ ಬರ್ಬೇಕಂತ ಬಂದಿರೋದು. ಅವ್ರು ಡ್ಯೂಟಿ ಇದ್ರು ಪರವಾಗಿಲ್ಲ, ನಾನ್ ಬರ್ತಿದ್ದೆ. ಲೀವ್ ಹಾಕೊಂಡಲ್ಲ, ರಜೆನೆ ಬಿಟ್ಬಿಡ್ತಿದ್ದೆ.
ಜಾಬ್ ಹೋದ್ರು ಪರವಾಗಿಲ್ಲ, ನಮ್ ಬಾಸ್ ಮೂವಿ ನೋಡ್ಬೇಕು, ನಾವ್ ಎಂಜಾಯ್ ಮಾಡ್ಬೇಕಷ್ಟೇ.
ಎಸ್, ಬಾಸ್ ಮೂವಿ ನೋಡ್ಲೇಬೇಕು.
ಜೈ ಕಿಚ್ಚ ಬಾಸ್.